ಸೌಜನ್ಯ ಪ್ರಕರಣ ಗುರಿ ಒಂದೇ, ಆದರೆ ಸಾಗುವ ದಾರಿ ಬೇರೆ ಬೇರೆ ಆಗ್ ಆಗ್ತಾ ಇದೆಯಾ?
ಅಲ್ಲಿ ಗುರಿ ಬೇ ಗುರಿ ಒಂದೇ ಇದ್ದರೆ ಸಾಕು. ನೋಡಿ, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತಂದರೆ ಅದೇನೆ. ಎಲ್ಲರೂ ಮಕ್ಕಿ ಮಕ್ಕಿ ಒಂದೇ ರೀತಿ ಇರಬೇಕು ಅಂತ ಎಲ್ಲೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ಮತ್ತು ಇದೇ ಕಾರಣಕ್ಕೆ ಯಾರೂ ದ್ವೇಷಿಸುವಂಥದ್ದು ಬೇಡ. ನನ್ನ ರೀತಿಯಲ್ಲೇ ನಾನು ಇಲ್ಲ ಅಂತ ಹೇಳೋ ಕಾರಣಕ್ಕೆ ಯಾರನ್ನೂ ದ್ವೇಷಿಸಲಾರೆ. ನಾವೆಲ್ಲರೂ ಕೂಡ ಬೇರೆ ಬೇರೆ ರೀತಿಯಾಗಿ ಬಂದಂಥವರು, ಬೇರೆ ಬೇರೆ ರೀತಿಯಾದಂತಹ ಒಂದು ನಂಬಿಕೆಗಳನ್ನ ಇಟ್ಟಂಥವ್ರು, ಸಿದ್ಧಾಂತಗಳನ್ನ ಒಪ್ಕೊಂಡಿರುವಂಥವ್ರು. ಒಂದು ಗುರಿ ಇದೆ, ಸೌಜನ್ಯಳು ನಮ್ಮ ಮಗಳು, ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು. ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಬೇರೆ ಬೇರೆ ಗುರಿಗಳಿಟ್ಕೊಂಡಿದ್ದು, ಬೇರೆ ಬೇರೆ ಗುರಿ ಒಂದೇ, ದಾರಿಗಳು ಬೇರೆ ಇತ್ತು. ಉಗ್ರಗಾಮಿಗಳಿದ್ರು, ಮಂದಗಾಮಿಗಳಿದ್ರು, ಮಧ್ಯಮಗಾಮಿಗಳಿದ್ರು, ಗಾಂಧಿವಾದಿಗಳಿದ್ರು. ಭಗತ್ ಸಿಂಗ್ದೇ ಬೇರೆ ದಾರಿ ಇತ್ತು, ಚಂದ್ರ ಇವರು ಬೋಸ್ ಬೇರೆ ಥರದ ದಾರಿ ಇತ್ತು, ಮಿಲ್ಟ್ರಿನೇ ಕಟ್ಟಿದ್ರು, ಅವ್ರಿಗೂ ಇವ್ರಿಗೂ ಆಗಿ ಬರ್ತಿರಲಿಲ್ಲ. ಅಥವಾ ನಮ್ಮ ಅಂಬೇಡ್ಕರ್ ಅವ್ರಿಗೂ ಇವ್ರಿಗೂ ಆಗ ಮಾತುಕತೆಗಳು ನಡೀತಾ ಇತ್ತು. ಸೈದ್ಧಾಂತಿಕವಾದಂತಹ ಒಂದು ಭಿನ್ನಾಭಿಪ್ರಾಯ ಇರದೇ ಹೋದರೆ ನಾವು ನಾವಾಗಿರ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಹಂಗಂತ ಹೇಳಿ ಅಂಬೇಡ್ಕರ್ ಮತ್ತು ಗಾಂಧಿಯವರು ಒಳ್ಳೆಯ ಸ್ನೇಹಿತರಲ್ವ, ಒಳ್ಳೆಯ ಆತ್ಮಗಳಲ್ವ? ಅಥವಾ ನಮ್ಮ ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಕಾಳಜಿ ಇರಲಿಲ್ವ ಗಾಂಧಿಗೆ? ಕೇಳಿದ್ರೆ ಹೌದು, ಎಲ್ರಿಗೂ ಎಲ್ಲರೂ ಒಂದೇ ಆಗಿದ್ದರು, ದಾರಿಗಳು ಬೇರೆ ಆಗಿತ್ತು. ಇವತ್ತಿಗೆ ನಾವು ಮಾಡ್ತಾ ಇರೋದು ದೊಡ್ಡ ಹೋರಾಟ ಏನಲ್ಲ. ಇವತ್ತು ನಾವು ಮಾಡ್ತಿರೋದು ನಾವು ಗಾಂಧಿಗೆ ಹೋಲಿಸ್ಕೊಳ್ಳೋಕ್ಕಾಗೋದಿಲ್ಲ, ಸಣ್ಣ ಸಣ್ಣ ಹೋರಾಟಗಳು ಇವೆಲ್ಲವೂ ಕೂಡ. ಇಲ್ಲಿ ನಮ್ಮನ್ನು ನಾವು ಉಳಿಸ್ಕೊಳ್ಳೋಕೆ ಬರ್ತಾ ಇಲ್ವಲ್ಲ ಅಂತ ಹೇಳೋದು ನನ್ಗೆ ಕಾಡ್ತಾ ಇರುವಂಥದ್ದು. ಇಂಥ ಸಣ್ಣ ಹೋರಾಟದಲ್ಲೂ ನಾವು ನಾವು ಕಳ್ಕೊಳ್ತಾ ಇದ್ದೇವೆ. ನಾವು ದೊಡ್ಡ ವಿಚಾರ, ನಾವು ದೊಡ್ಡ ಹೋರಾಟಗಾರರಲ್ಲ, ದೊಡ್ಡ ಲೀಡರ್ಗಳಲ್ಲ. ನಾವು ಇಂಥ ಸಣ್ಣ ಪ್ರಕರಣಗಳನ್ನು ನಿಭಾಯಿಸುವಲ್ಲಿ ಸೋಲ್ತಾ ಇದ್ದೀವಲ್ಲ ಅಂತ ಹೇಳೋದು ನನ್ಗೆ ಕಾಡ್ತಾ ಇದೆ. ಇದು ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾದ ವಿಚಾರ. ಈ ಒಂದು ಸಣ್ಣ ಜವಾಬ್ದಾರಿಯನ್ನು ನಾವು ನಿಭಾಯಿಸ್ಲಿಕ್ಕೆ ಆಗ್ತಿಲ್ವಲ್ಲ, ಇನ್ನು ದೊಡ್ಡ ದೊಡ್ಡ ಜವಾಬ್ದಾರಿಗಳು ಕೊಟ್ಟರೆ ಹೇಗೆ? ಭಾರತ ಅಖಂಡ ಭಾರತಕ್ಕೆ ಚ್ಯುತಿ ಆಗದ ಹಾಗೆ, ಅಖಂಡ ಭಾರತಕ್ಕೆ ಸಂಬಂಧಪಟ್ಟ ಸಂವಿಧಾನಕ್ಕೆ ಚ್ಯುತಿ ಆಗದ ಹಾಗೆ, ಈ ತ್ರಿವರ್ಣ ಧ್ವಜಕ್ಕೆ ಚ್ಯುತಿ ಆಗದ ಹಾಗೆ ನಾವು ನಡ್ಕೊಳ್ಳೋಕ್ಕೆ ಬರೋದೇ ಇಲ್ವಾ? ಇದು ನನಗೆ ಆಗ್ತಿರುವಂತಹ ನೋವು. ಇದು ನಾವು ಯೋಚನೆ ಮಾಡಬೇಕಾಗತ್ತೆ. ಸಮ ಸೌಜನ್ಯಳ ಪ್ರಕರಣ ತುಂಬ ದೊಡ್ಡ ಹೋರಾಟ ಅಂತ ನಾನು ಹೇಳಲಿಕ್ಕೆ ಬರುವುದಿಲ್ಲ. ಇದು ಒಂದು ಸಿಂಪ್ಟಮಿಕ್ ಸಿಂಪ್ಟಮಿಕ್ ಸ್ಟ್ರಗಲ್ ಇದು.
ಸರ್, ಸೌಜನ್ಯ ಅವರ ಮನೆಯವರು ಅಂದರೆ ಅವ್ರ ತಾಯಿಯವರು ಯಾರ್ಯಾರು ಸಂಪರ್ಕ ಮಾಡಿದ್ದುಂಟಾ ಸರ್ ಇತ್ತೀಚೆಗೆ?
ಇಲ್ಲ ಇಲ್ಲ, ಸದ್ಯಕ್ಕೆ ಇಲ್ಲ. ಅವಶ್ಯಕತೆ ಇದ್ದಾಗ ನಾವು ಮಾಡ್ತೇವೆ, ಅವಶ್ಯಕತೆ ಇದ್ದರೆ ಅವರು ಮಾಡ್ತಾರೆ. ಅದೇ ಕಾರಣಕ್ಕೆ ಹಗಲೆಲ್ಲ ಮಾತಾಡುವಂಥದ್ದೇನು ಇಲ್ಲ. ಅವರು ಕೂಡ ಬದ್ಧವಾಗಿದ್ದಾರೆ, ಎಲ್ಲರೂ ಕೂಡ ಒಂದು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಅಪಾರವಾದ ಗೌರವ ಇದೆ, ಎಲ್ಲ ಸ್ನೇಹಿತರ ಬಗ್ಗೆ ಗೌರವ ಇದೆ. ನೋಟದ ವಿಚಾರದಲ್ಲಿ ನಾನು ಇರುವ ವಿಚಾರವನ್ನು ನಾನಾಗಲಿ ಪರಶು ಆಗಲಿ ಮಾತಾಡಿದ್ದೇವೆ. ಮತ್ತು ನಮ್ಮ ರೀತಿಯಲ್ಲೇ ಭಾಳಷ್ಟು ಜನ ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಭಾಳಷ್ಟು ಅಲ್ಲಿಯ ಸ್ಥಳೀಯರು ಹೌದು ನೀವು ಹೇಳ್ತಿರೋ ಸರಿ ಅಂತ ಹೇಳ್ತಾರೆ.
ಅದೇ ವೋಟ್ ಫಾರ್ ನೋಟಾ ಅಂತ ಯಾರು ಮಾ ಕೆಲವು ಜನ ಕಾಮೆಂಟ್ ಮಾಡೋದ್ರ ಜೊತೆಗೆ ನೋಟ ಬೇಕಾಗಿಲ್ಲ ಅಂತ ನಿಮ್ಮ ಪರ ಮಾತಾಡುವಂಥ ಬುದ್ಧಿಜೀವಿಗಳು ಕೂಡ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದಾರಲ್ವ ಸರ್?
ಕೆಲವರು ಮಾಡಿದ್ದಾರೆ, ಹೌದು ಮಾಡಿದ್ದಾರೆ, ಬೇಕಾಗಿರಲಿಲ್ಲ ಅಂತ ಮಾತಾಡ್ತಿದ್ದಾರೆ. ಆದರೆ ಒಂದು ದೊಡ್ಡತನ ನೋಟ ಬೇಕಾಗಿಲ್ಲ ಅಂತ ಹೇಳುವವರು ಮಾಡಿರೋದೇನು ಅಂತಂದರೆ, ನೋಟದ ವಿರುದ್ಧ ಯಾರೂ ಒಂದು ಅಭಿಪ್ರಾಯವನ್ನು ಮಂಡಿಸ್ತಾ ಹೋಗ್ತಾ ಇಲ್ಲ. ಬೇಡ, ಯಾಕಂದರೆ ನಮ್ಮ ಮನೆಯ ಮಕ್ಕಳು ಜೊತೆಗಾರರು ತಗೊಂಡಿರುವ ನಿರ್ಧಾರ ಅದು ಸರಿಯಾದ ನಿರ್ಧಾರ ಅಲ್ಲ ಅನ್ನುವಂಥದ್ದನ್ನ ಒಂದು ಸಲ ಹೇಳಿ ಆಗಿದೆ, ಇವತ್ತು ಹೇಳ್ತಾ ಇದ್ದೇನೆ. ಆದರೆ ಅದರ ವಿರುದ್ಧ ಒಂದು ಅಭಿಯಾನ ಮಾಡುವಂಥದ್ದು ಏನು ಬೇಕಾಗಿಲ್ಲ, ತಪ್ಪದು, ಮಾಡಬಾರ್ದು. ಆಗಲ್ಲ, ಇದು ಒಳ್ಳೆಯದಾಗಲ್ಲ, ಇದರಿಂದ ಇಷ್ಟಿದೆ ವಿಚಾರ, ಇವತ್ತು ಹೇಳಿರ್ತೀನಿ ನಾಳೆಯೂ ಅದೇ ಹೇಳ್ತೀನಿ ಅಂತ ಹೇಳೋದಷ್ಟೇ ಹೇಳ್ಬೋದು.
ಕಾನೂನು ಪ್ರಕ್ರಿಯೆ ಯಾವ ಹಂತ ಮುಟ್ಟಿದೆ?
ಕಾನೂನು ಪ್ರಕ್ರಿಯೆ ಈಗ ಎಕ್ವಿಟಲ್ ಕಮಿಟಿ ಒಂದು ಫಾರ್ಮ್ ಆಗಬೇಕಾಗಿತ್ತು, ಅದರ ಸುದ್ದಿ ಇಲ್ಲ. ಅದಕ್ಕೆ ಬೇಕಾದ ಎಲ್ಲ ಪತ್ರಗಳನ್ನು ನಾವು ಬರೆದಿದ್ದೇವೆ. ಅಲ್ಲಿಯ ಎಸ್ ಪಿ ಅವರ ಗಮನಕ್ಕೂ ಕೂಡ ಪತ್ರ ಮುಖೇನ ನಾವು ಸಂಪರ್ಕ ಮಾಡಿದ್ದೇವೆ. ಎಸ್ ಪಿ ಅವರಿಗೆ ನಾವು ಖುದ್ದು ಅಲ್ಲಿ ನಡೆದಿರುವ ಎಲ್ಲ ಉಳಿದ ಪ್ರಕರಣಗಳೇನಿದ್ದಾವೆ, ನಮ್ಮ ಮಾವುತ ನಾರಾಯಣ ಸಾಫಲ್ಯ, ಯಮುನಾ ಸಾಫಲ್ಯ ಅವರ ಪ್ರಕರಣ ಸೇರಿದ ಹಾಗೆ, ಇತ್ತೀಚಿನ ಪೋಕ್ಸೋ ಪ್ರಕರಣಗಳು ಸೇರಿದ ಹಾಗೆ ಒಂದು ಸಮಗ್ರ ತನಿಖೆಯ ಮಾಡಬೇಕು ಅಂತ ಹೇಳುವಂಥದ್ದನ್ನು ಆಗ್ರಹಿಸಿ ಒಂದು ಅಫಿಷಿಯಲ್ ಆದ ಪತ್ರವನ್ನು ನಾವು ಅವ್ರಿಗೆ ಬರೆದಿದ್ದೇವೆ. ಈಗ ಕೆಲವು ನೆಪಗಳನ್ನ ಒಡ್ಬೋದು, ಇವಾಗ ಚುನಾವಣೆ ನಡೀತಾ ಇದೆ, ಈಗ ನಾವೇನು ಮಾಡಲಿಕ್ಕೆ ಬರೋದಿಲ್ಲ ಅಂತ.
ಇಲ್ಲ,
ಆದರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲದಿರುವಂಥದ್ದು. ಅಧಿಕಾರಶಾಹಿ ತನ್ನ ಕೆಲಸವನ್ನು ತಾನು ಮಾಡ್ಬೋದು. ಚುನಾವಣೆಯನ್ನು ಮುಂದಿಟ್ಟುಕೊಂಡು ಕೊಂಕು ನೆಪವನ್ನು ಅವರು ಇಡಲಿಕ್ಕೆ ಸಾಧ್ಯತೆಗಳಿಲ್ಲ. ಆದರೆ ಅವರಿಗೆ ಚುನಾವಣೆಯಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಅವರ ತಲೆ ಮೇಲೆ ಇಟ್ಟಿರೋದ್ರಿಂದ ಆಬ್ವಿಯಸ್ಲಿ ಅವರು ಅದನ್ನು ಮುಂದಿಟ್ಕೊಂಡು ಸ್ವಲ್ಪ ದಿವಸ ಆದಮೇಲೆ ನಾವು ಮಾಡ್ತೇವೆ ಅಂತ ಹೇಳೋ ಚಾನ್ಸಸ್ ಇದೆ. ನಮಗೆ ಪೇಷನ್ಸ್ ಇರಬೇಕಷ್ಟೆ.
ಅವರಿಂದೇನು ಪ್ರತಿಕ್ರಿಯೆ ಇಲ್ಲ, ಅವರಿಂದೇನು ಪ್ರತಿಕ್ರಿಯೆ ಬಂದಿಲ್ಲ ನಿಮ್ಮ ಪತ್ರಕ್ಕೆ?
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಸದ್ಯದಲ್ಲಿ ನಾವು ಬೇರೆ ಒಂದು ಕಾನೂನಿನ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಅದನ್ನು ನಾನು ಸ್ವಲ್ಪ ಗೌಪ್ಯವಾಗಿ ಇಡ್ತಾ ಇದ್ದೇನೆ.
ಯಾವಾಗ?
ಸದ್ಯದಲ್ಲಿ ಜರುಗಲಿದೆ. ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.